Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಭರತ ಹುಣ್ಣಿಮೆಯ ಪೂಜೆಯ ಒಂದು ಅದ್ರ ಜೊತೆಯಲ್ಲಿ ಇನ್ನೂ ಏನೆಲ್ಲ ನಾವು ಪೂಜೆಗಳನ್ನ ಮಾಡ್ಬೋದು, ಹಾಗೇನೆ ಇವತ್ತಿನ ದಿವಸ ನಮ್ಗೆ ಏನಪ್ಪಾ ಅಂತ ಅಂದ್ರೆ ಮಾಘ ಮಾಸ ಸ್ನಾನದ ಮುಕ್ತಾಯ ಕೂಡ ಇರ್ತದೆ. ಸೊ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಹಾಗೇನೆ ಭರತ ಹುಣ್ಣಿಮೆ ನಮ್ಗೆ ಎಂದು ಪ್ರಾರಂಭ ಅನ್ನೋದಾದ್ರೆ ಭರತ ಹುಣ್ಣಿಮೆ ಅಂತಲೂ ಕೂಡ ಅಂತಾರೆ, ಮಾಘ ಮಾಸದ ಹುಣ್ಣಿಮೆ ಅಂತಲೂ ಕೂಡ ಅಂತಾರೆ. ಇಪ್ಪತ್ತ ಮೂರನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾದರೆ ಶನಿವಾರ ಸಾಯಂಕಾಲ ಆರು ಗಂಟೆಗೆ ನಮಗೆ ಮುಕ್ತಾಯವಾಗುತ್ತದೆ. ನಾವು ಭರತ ಹುಣ್ಣಿಮೆನ ಆಚರಣೆ ಮಾಡಬೇಕಾಗಿರುವಂಥದ್ದು ಶನಿವಾರವಾಗಿರುತ್ತದೆ. ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲಮ್ಮ ತಾಯಿಯ ಪೂಜೆ ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೂರ್ಯನಿಗೆ ಆರ್ಗೆ ಬಿಡೋ ವಿಧಾನ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಬನ್ನಿ, ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳೋಣಂತೆ. ನೋಡಿ, ಭರತ ಹುಣ್ಣಿಮೆ ದಿವಸ ನಾವು ವಿಶೇಷವಾಗಿ ವಿಷ್ಣುವನ್ನು ಆರಾಧನೆ ಮಾಡಬೇಕಾಗುತ್ತೆ. ವಿಷ್ಣುವಿನ ಜೊತೆಯಲ್ಲಿ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತಾ ಇರ್ತೇವೆ. ದೇವಸ್ಥಾನದಲ್ಲಾದ್ರೂ ನೀವು ಪೂಜೆಯನ್ನು ಮಾಡಿಸ್ಬೋದು ಅಥವಾ ಮನೇಲಾದ್ರೂ ನೀವೇನೆ ಪೂಜೆಯನ್ನು ಮಾಡ್ಬೋದು. ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ನೀವು ಸಂಕಲ್ಪ ಮಾಡಿಕೊಂಡು ಇಷ್ಟು ತಿಂಗಳುಗಳು ಮಾಡ್ತೇವೆ ಅಂತೇಳಿ ನೀವು ಸಂಕಲ್ಪ ಮಾಡಿಕೊಂಡು ಮನೇಲೇ ಸರಳವಾಗಿ ಪೂಜೆ ಮಾಡಿ ಕೊನೆಯಲ್ಲಿ ಉದ್ಯಾಪನೆ ಮಾಡಿಸ್ಬೋದು. ಇಲ್ಲ ಅಂತಂದ್ರೆ ಈಗ ನೀವು ಹೊಸ ಮನೆಗಳಿಗೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಅಲ್ಲೂ ಕೂಡ ನೀವು ವಿಶೇಷವಾಗಿ ನೀವು ಅರ್ಚಕರನ್ನು ಕರೆದು ನೀವು ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದು ತುಂಬಾನೇ ವಿಶೇಷವಾದ ಫಲ ಕೊಡುವಂಥದ್ದು. ಹಾಗೇನೆ ನಿಮಗೆ ಮನೇಲಿ ಮಾಡೋದು ಕಷ್ಟ ಅಂತಂದ್ರೆ ನೀವು ದೇವಸ್ಥಾನದಲ್ಲೂ ಕೂಡ ಪೂಜೆಯನ್ನು ಕೊಟ್ಟು ನೀವು ಪ್ರಸಾದವನ್ನು ತೆಗೆದುಕೊಂಡು ಬಂದು ನಿಮ್ಮ ಕುಟುಂಬ ಸಮೇತ ತೆಗೆದುಕೋಬಹುದು. ಹಾಗೇನೆ ಅವತ್ತಿನ ದಿವಸ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ ವಿಷ್ಣುವಿನ ಮತ್ತೊಂದು ಅವತಾರ ಅಂತಂದ್ರೆ ವೆಂಕಟೇಶ್ವರ ಸ್ವಾಮಿ. ಸಾಮಾನ್ಯವಾಗಿ ಅವತ್ತಿನ ದಿವಸ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆಗಳೆಲ್ಲ ಮಾಡ್ತಾ ಇರ್ತಾರೆ. ಆ ಮೊದಲಿನ ಅಂದಿನ ದಿವಸ ನೀವು ಕೂಡ ಹೋಗಿ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ ಮಾಡ ಮಾಡಬಹುದು. ಹಾಗೇನೆ ನೀವು ಮನೇಲೂ ಕೂಡ ನೀವು ವೆಂಕಟೇಶ್ವರ ಸ್ವಾಮಿ ಮತ್ತೆ ಲಕ್ಷ್ಮಿಯ ಪೂಜೆಯನ್ನು ಸಹ ಮಾಡ್ಬೋದು. ನೋಡಿ, ತುಂಬಾ ತುಂಬಾ ವಿಶೇಷತೆ ಏನಪ್ಪಾ ಅಂತಂದ್ರೆ ಹುಣ್ಣಿಮೆ ದಿವಸ, ಅದು ಈ ಭರತ ಹುಣ್ಣಿಮೆ ದಿವಸದಲ್ಲಿ ತುಂಬಾ ವಿಶೇಷ ಅಂತಂದ್ರೆ ಎಲ್ಲಮ್ಮ ತಾಯಿಯ ದೇವರ ಒಂದು ಪೂಜೆ. ಅಂದ್ರೆ ಆ, ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಜನಕ್ಕೆ ಎಲ್ಲಮ್ಮ ತಾಯಿ ದೇವರ ಒಂದು ಮನೆ ದೇವರ ಪೂಜೆ ಅಮ್ಮ ಕೂಡ ಆಗಿರ್ತಾರೆ. ಹಾಗಾಗಿ ಅವತ್ತಿನ ದಿವಸ ತುಂಬಾ ವಿಶೇಷವಾಗಿ ಪೂಜೆ ಮಾಡ್ತಾರೆ. ನಿಮ್ಗೆ ಗೊತ್ತಿರೋಂಥ ಕ್ಷೇತ್ರ ಅಂದ್ರೆ ಬೆಳಗಾವಿಯಲ್ಲಿ ನೀವು ಎಲ್ಲಮ್ಮ ದೇವಿಯ ಜಾತ್ರೆ ಅವತ್ತಿನ ದಿವಸ ತುಂಬಾ ವಿಶೇಷವಾಗಿ ನಡೀತದೆ. ಎಲ್ಲೆಲ್ಲಿಂದನೂ ಸಾವಿರಾರು ಭಕ್ತರು ಆ ಒಂದು ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಅಲ್ಲಿ ಒಂದು ಎಲ್ಲಮ್ಮ ಗುಡ್ಡದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿರುವ ಒಂದು ಮಲಪ್ರಭಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ದೇವಿ ದರ್ಶನ ಮಾಡ್ಕೊಂಡು ಬರ್ತಾರೆ. ಹಾಗೇನೆ ಅಲ್ಲಿ ವಿಶೇಷವಾಗಿ ಅಂತಂದ್ರೆ ಪ್ರಸಾದ ಅಂತಂದ್ರೆ ಕಡುಬನ್ನು ನೈವೇದ್ಯ ಮಾಡ್ತಾರೆ. ಈಗ ಅಷ್ಟು ದೂರ ಹೋಗಿ ಸೌದತ್ತಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಅಷ್ಟು ದೂರ ಹೋಗೋದಕ್ಕೆ ಆಗದೇ ಇರುವಂಥವರು ಮನೇಲೇ ಕೂಡ ಎಲ್ಲಮ್ಮ ದೇವಿಯ ಒಂದು ವಿಶೇಷವಾಗಿ ಪೂಜೆ ಸಹ ಮಾಡ್ಬೋದು. ನಾನು ಅದನ್ನ ನಿಮಗೆ ಲಾಸ್ಟ್ ಇಯರ್ ಕೂಡ ಆ ವಿಡಿಯೋವನ್ನು ತಿಳಿಸ್ಕೊಟ್ಟಿದ್ದೇನೆ. ಮತ್ತೊಮ್ಮೆ ನಾನು ನಿಮಗೆ ಆ ಒಂದು ಪೂಜೆಯ ವಿಧಾನವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ತುಂಬಾನೇ ವಿಶೇಷವಾಗಿ ನೀವು ಮನೇಲೇ ಕೂಡ ಪೂಜೆ ಮಾಡ್ಕೋಬೋದು. ಅದರಲ್ಲೂ ಯಾರಿಗೆಲ್ಲ ಮನೆ ದೇವರು ಎಲ್ಲಮ್ಮ ತಾಯಿ ಆಗಿರ್ತಾರೋ ಅವರಂತೂ ಮಿಸ್ ಮಾಡ್ಕೊಳ್ಳೋ ಹಾಗೆಲ್ಲ ಅವ್ರು ಮಾಡೋದೂ ಇಲ್ಲ. ಅವತ್ತಿನ ದಿವಸ ಕಡುಬು ಮತ್ತೆ ಅನ್ನ ಸಾಂಬಾರೆಲ್ಲವನ್ನು ಮಾಡಿ ವಿಶೇಷವಾಗಿ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡ್ತಾ ಇರ್ತಾರೆ.
ನೋಡಿ, ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಮಾಘ ಸ್ನಾನ ಮುಕ್ತಾಯ. ಈಗಾಗಲೇ ನಿಮಗೆ ಮಾಘ ಸ್ನಾನದ ಬಗ್ಗೆ ಅದು ಯಾವ ರೀತಿ ಸ್ನಾನ ಮಾಡ್ಕೋಬೇಕು, ಹಾಗೇನೆ ಮಂತ್ರಗಳು ಯಾವುದೆಲ್ಲ ಹೇಳ್ಕೋಬೇಕು ಅಂತೇಳಿ ಅದ್ರ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಹಾಗಾಗಿ ಇವತ್ತು ಸ್ವಲ್ಪ ಮಟ್ಟಿಗೆ ಮಾತ್ರ ತಿಳಿಸ್ಕೊಡ್ತಾ ಇದ್ದೇನೆ. ಆ ಒಂದು ಮಾಘ ಸ್ನಾನದ ಯೋಗ್ಯವಾದ ಸಮಯ ಅಂತಂದ್ರೆ ನಮಗೆ ಬೆಳಿಗ್ಗೆ ಒಂದು ನಾಲ್ಕರಿಂದ ಐದೂವರೆ ಒಳಗೆ ನೀವು ಒಂದು ಮಾಘ ಸ್ನಾನವನ್ನು ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಹಾಗೇನೆ ಇದು ಹುಣ್ಣಿಮೆ ದಿವಸ ಮಾಘ ಸ್ನಾನ ಕೊನೆಯ ದಿವಸ. ಅವತ್ತಿನ ದಿವಸ ನೀವು ವಿಶೇಷವಾಗಿ ಮೂರು ದಿವಸ ಆಗದೆ ಹೋದ್ರೆ ಅಟ್ಲೀಸ್ಟ್ ಕೊನೆ ದಿವಸ ಹುಣ್ಣಿಮೆ ದಿವಸನಾದ್ರೂ ನೀವು ಒಂದು ಮಾಘ ಸ್ನಾನವನ್ನು ಮಾಡ್ಬೋದು. ಈ ಮಾಘ ಸ್ನಾನವನ್ನು ಆರು ಗಂಟೆ ಒಳಗೆ ಮಾಡಿದ್ರೆ ವಿಶೇಷ ಫಲ. ಅದರ ನಂತರದಲ್ಲಿ ಸೂರ್ಯೋದಯದ ನಂತರ ಮಾಡಲಾಗುವ ಸ್ನಾನ ಒಂದು ಆಧ್ಯಾತ್ಮಿಕ ದೃಷ್ಟಿಯಿಂದ ಕಡಿಮೆ ಲಾಭಕರ, ಅಂದ್ರೆ ತುಂಬಾ ಒಂದು ಸ್ವಲ್ಪ ಮಟ್ಟಿಗೆ ನಿಮಗೆ ಅದರ ಒಂದು ಫಲ ಸಿಗುವುದು ಕಡಿಮೆ ಅಂತೇಳಿ ಅನ್ನಲಾಗುತ್ತದೆ. ಮಾಘ ಸ್ನಾನದಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ ಮಾಘ ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಆರ್ಘ್ಯ ನೀಡುವಂಥದ್ದು. ನಿಮಗೆ ಅದರ ಒಂದು ವಿಡಿಯೋದ ಲಿಂಕನ್ನು ಹಾಕಿರ್ತೇನೆ, ಆ ಸಂಪೂರ್ಣ ಮಾಹಿತಿಯನ್ನು ನೋಡಿ. ಆರ್ಘ್ಯ ನೀಡೋದು ಅಂತಂದ್ರೆ ನಿಮಗೆ ಸರಳವಾಗಿ ಹೇಳ್ಬೇಕು ಅಂತಂದ್ರೆ ಒಂದು ಕಳಸದಲ್ಲಿ ನೀರನ್ನು ತೆಗೆದುಕೊಂಡು ಸೂರ್ಯ ದೇವನಿಗೆ ನೀವು ಅದನ್ನು ಅರ್ಪಣೆ ಮಾಡುವಂಥದ್ದು. ಮಾಘ ಮಾಸದಲ್ಲಿ ಮಾಘ ಸ್ನಾನದ ಒಂದು ವೈಶಿಷ್ಟ್ಯತೆ ಏನಪ್ಪಾ ಅಂತಂದ್ರೆ ಸಾಮಾನ್ಯವಾಗಿ ಗಂಗಾ, ಯಮುನಾ, ಸರಸ್ವತಿ, ಹಾಗೇನೆ ಒಂದು ಪ್ರಯಾಗ, ವಾರಣಾಸಿ ಇಂಥ ಮುಂತಾದ ಒಂದು ವಿಶೇಷವಾದ ಸ್ಥಳಗಳಲ್ಲಿ ತುಂಬಾ ಸ್ನಾನ ಮಾಡೋದ್ರಿಂದ ತುಂಬಾ ಪವಿತ್ರವಾಗಿ ಅಂತೇಳಿ ಪರಿಗಣಿಸಲಾಗುತ್ತದೆ. ಆದ್ರೆ ಅಷ್ಟು ದೂರ ನಮಗೆ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಇರುವಂತ ನಿಮ್ಮ ಮನೆ ದೇವರು ಎಲ್ಲೆಲ್ಲಿ ನೀವು ಯಾವ ಕ್ಷೇತ್ರಗಳಿಗೆ ಹೋಗ್ಬೇಕು ಅನ್ಕೊಂಡಿರ್ತೀರ, ಇದು ತುಂಬಾನೇ ಒಂದು ಒಳ್ಳೆಯ ಸಮಯ. ಹುಣ್ಣಿಮೆ ದಿವಸ ನೀವು ಬೆಳಗ್ಗೆನೆ ಪೂಜೆ ಮುಗಿಸ್ಕೊಂಡು ಅಲ್ಲಿ ಹೋಗಿ ಒಂದು ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡ್ಕೊಂಡ್ ಬರ್ಬೋದು. ಅಥವಾ ನೀವು ಯಾವುದೇ ಒಂದು ಕ್ಷೇತ್ರಗಳಿಗೆ ಸಹ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಇದು ತುಂಬಾನೇ ಒಂದು ಶುಭ ದಿವಸ. ಸೊ ಹಾಗಾಗಿ ನೀವು ಎಲ್ಲರೂ ಕೂಡ ಅವತ್ತಿನ ದಿವಸ ಹೋಗಿ ನೀವು ಅಲ್ಲೇ ಸ್ನಾನ ಮಾಡಿಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಪ್ರಸಾದವನ್ನು ತೆಗೆದುಕೊಂಡು ಬರೋದು ತುಂಬಾನೇ ವಿಶೇಷವಾದ ಫಲ ಕೊಡುವಂಥದ್ದು. ಈ ರೀತಿಯಾಗಿ ನೀವು ಒಂದು ವಿಶೇಷವೇ ಕಾಶಿ, ಹರಿದ್ವಾರ ಇಂಥ ಕಡೆಲ್ಲ ನೀವು ಹೋಗಿ ಸ್ನಾನ ಮಾಡೋದು ಕಷ್ಟ ಆಗದಾಗ ನೀವು ಅದರ ಬದಲಿಗೆ ನೀವು ನಿಮ್ಮ ಮನೆಗಳಲ್ಲೇ ಒಂದು ಮಾಘ ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಆರ್ಘ್ಯ ಬಿಡೋದು ಮಾಡಿದಾಗ ನಿಮಗೆ ಒಂದು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಜೊತೆಯಲ್ಲಿ ಯಾರಿಗೆಲ್ಲ ಒಂದು ಸಂತಾನಾಪೇಕ್ಷೆ ಉಳ್ಳವರಾಗಿರ್ತಾರೋ ಅವರು ಈ ಮಾಘ ಸ್ನಾನದಲ್ಲಿ ತುಂಬಾನೇ ಒಂದು ವಿಶೇಷ ಫಲವನ್ನು ಪಡಿತಾ ಹೋಗ್ತೀರಾ. ಹಾಗೇನೆ ಮತ್ತೊಂದು ವಿಶೇಷ ಅಂದ್ರೆ ಈಗಾಗಲೇ ನಾವು ನಿಮಗೆ ಹೇಳಿದಾಗೆ ನಾವು ಭಗವಾನ್ ಶ್ರೀ ವಿಷ್ಣುವನ್ನು ನಾವು ಸ್ಮರಣೆ ಮಾಡಬೇಕಾಗುತ್ತದೆ. ಅಂದಿನ ದಿವಸ ನೀವು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೊಂಡು ಒಂದು ನಾಮಜಪವನ್ನು ಮಾಡಿಕೊಂಡು ಆದಷ್ಟು ಅವತ್ತಿನ ದಿವಸ ಉಪವಾಸ ಇದ್ದು ನೀವು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಇದಿಷ್ಟು ನೀವು ಹುಣ್ಣಿಮೆ ದಿವಸ ಆಚರಣೆ ಮಾಡಬೇಕಾಗಿರುವಂಥದ್ದು. ಸೂರ್ಯನಿಗೆ ಆರ್ಘ್ಯ ಬಿಡೋದು ಹೇಗೆ ಅಂತೇಳಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಆದರೆ ಹುಣ್ಣಿಮೆ ದಿವಸ ಎಲ್ಲಮ್ಮ ತಾಯಿಯ ಪೂಜೆ ಯಾವ ರೀತಿ ಮಾಡೋದು ಅಂತೇಳಿ ನಾನು ಇದರ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.